ಭಾಗ್ಯಶ್ರೀ ಜೊತೆ ಕೈ ಹಿಡಿದು ಎಳೆದಾಡಿದ ಕಾರ್ತಿಕ್ ಅಂತಲೇ ಹೇಳ್ಬೋದು. ಆದರೆ ಯಾಕೆ ಏನಾಯಿತು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯಶ್ರೀ ಅವರು ಕೂಡ ಸೀರಿಯಲ್ ರಂಗದಿಂದ ಈ ಬಾರಿ ಬಿಗ್ ಬಾಸ್ಗೆ ಬಂದಿದ್ದರು. ಇನ್ನು ಸ್ವಲ್ಪ ದಿನಗಳ ಕಾಲ ಸುದ್ದಿಯಲ್ಲಿದ್ದರು ಕೂಡ ನಂತರ ಅವರು ಹೆಲ್ಮೆಟ್ ಆದ ನಂತರ ಎಲ್ಲೂ ಕೂಡ ಸುದ್ದಿಯಲ್ಲಿಲ್ಲ ಅಂತ ಸಹ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ತಿಕ್ ಜೊತೆ ಹೊರಗಡೆ ಒಂದು ಶಾಪಿಂಗ್ ಮಾಲ್ಗೆ ಅಂತ ಬಂದಿದ್ದಾರೆ. ಆ ಸಮಯದಲ್ಲಿ ಭಾಗ್ಯಶ್ರೀ ಅವರು ಕೆಳಗೆ ಬೀಳಕ್ಕೆ ಅಂತ ಹೋಗ್ತಾರೆ. ತಕ್ಷಣ ಕೈ ಹಿಡಿದುಕೊಳ್ತಾರೆ. ಕೈಯನ್ನು ಹಿಡಿದುಕೊಂಡಿಲ್ಲ ಅಂದರೆ ಭಾಗ್ಯಶ್ರೀ ಅವರು ಎಡುಕೊಂಡು ಜೋರಾಗಿ ಬಿದ್ದುಬಿಡ್ತಿದ್ರು. ಅಲ್ಲೇ ಇದ್ದ ಕಂಬಿಗೆ ತಲೆನೂ ಕೂಡ ಏಟಾಗ್ಬೋದಿತ್ತು. ಆದರೆ ಕಾರ್ತಿಕ್ ಅವರು ತಕ್ಷಣ ಕೈ ಹಿಡಿದು ಎಳೆದಿ ಎಳೆದಿದ್ದಕ್ಕಾಗಿ ಅವರು ಕಾ ಯಾವುದೇ ರೀತಿ ತೊಂದರೆ ಕೂಡ ಆಗೋದಿಲ್ಲ ಭಾಗ್ಯಶ್ರೀ ಅವರಿಗೆ. ಭಾಗ್ಯಶ್ರೀ ಅವರು ಕೂಡ ತುಂಬಾ ಸಂತೋಷ ಪಡ್ತಾರೆ. ನೀನು ಏನೋ ಇರಲಿಲ್ಲ ಅಂದಿದ್ರೆ ಸರಿಯಾಗಿ ಏಟಾಗೋದೇನಪ್ಪ ಅಲ್ವಾ ಅಂತಲೂ ಕೂಡ ಭಾಗ್ಯಶ್ರೀ ಅವರು ಅಲ್ಲೇ ಕೂಡ ಕೇಳ್ತಾರೆ. ಹೌದು, ಇನ್ನು ಇದನ್ನು ನೋಡಿದಂಥ ವಿನಯ್ ಕೂಡ ತುಂಬಾ ಖುಷಿ ಕೂಡ ಪಡ್ತಾರೆ ಅಲ್ಲೇ. ಇನ್ನಿಲ್ಲಿ ವಿನಯ್, ಕಾರ್ತಿಕ್ ಮತ್ತು ಭಾಗ್ಯಶ್ರೀ ಮೂರು ಜನರು ಕೂಡ ಈ ಶಾಪಿಂಗ್ ಮಾಲ್ಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ನಡೆದಂಥ ಘಟನೆ ಕೂಡ ಅಂತಲೂ ಸಹ ಹೇಳ್ಬೋದು. ಹಾಗಾದರೆ ನಿಮಗೆ ಭಾಗ್ಯಶ್ರೀ ಅವರು ಕೂಡ ಲೈಕ್ ಆದ್ರ ಇಲ್ವಾ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.